ನಮಸ್ಕಾರ. SSLC ಪರೀಕ್ಷೆ ಉತ್ತೀರ್ಣತೆ ಆಗುವುದಕ್ಕಾಗಿ ಅಂಕಗಳು ಎಷ್ಟು ಪಡೆಯಬೇಕು ಅನ್ನೋ ಒಂದು ನಿಯಮದಲ್ಲಿ ಹೊಸದಾಗಿರುವಂತಹ ಆದೇಶ ಬಂದಿರುವಂತದ್ದು. ಆ ಒಂದು ಆದೇಶದ ಪ್ರಕಾರವಾಗಿ SSLC ಪರೀಕ್ಷೆ ಪಾಸ್ ಆಗಲು ಎಷ್ಟು ಅಂಕಗಳು ಪಡೆಯಬೇಕು, 2026ರ ಪರೀಕ್ಷೆಯಲ್ಲಿ ಎಷ್ಟು ಅಂಕಗಳನ್ನ ಪಡೆಯಬೇಕಾಗಿದೆ ಅನ್ನೋ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಈ ವಿಡಿಯೋದಲ್ಲಿ ಆಂತರಿಕ ಅಂಕಗಳು ಎಷ್ಟು ಪಡೆಯಬೇಕಾಗಿರುವಂತದ್ದಾಗಿದೆ, ಬಾಹ್ಯ ಪರೀಕ್ಷೆಯ ಅಂಕಗಳು ಎಷ್ಟು ಪಡೆಯಬೇಕಾಗಿರುವಂತದ್ದಾಗಿರ್ತದೆ, ಎರಡರಲ್ಲಿ ಒಟ್ಟಾರೆಯಾಗಿ ಎಷ್ಟು ಅಂಕ ಪಡೆಯಬೇಕು ಅನ್ನೋ ಒಂದು ನಿಯಮ ಇರುವಂತದ್ದಾಗಿದೆ. ಎಲ್ಲಾ ವಿಷಯಗಳು ಸೇರಿಸಿ ಒಟ್ಟಾರೆಯಾಗಿ ಎಷ್ಟು ಮಿನಿಮಮ್ ಆಗಿರುವಂತಹ ಅಂಕಗಳನ್ನ ಪಡೆಯಬೇಕಾಗಿರುವಂತದ್ದು ಅನ್ನೋ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ಆದೇಶವನ್ನು ನೋಡೋಣ ನಾವು ಮೊದಲು. ಅದು ಆದ ನಂತರ ಯಾವ ರೀತಿಯಾಗಿ ಅಂಕಗಳನ್ನ ಪಡೆದು ಪಾಸ್ ಆಗ್ಬೋದು ಅನ್ನೋ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ಡಿಟೇಲ್ ಆಗಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋ ವೀಕ್ಷಿಸಿ ಹಾಗೂ ನಿಮ್ಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ ಹಾಗೂ SSLC ಪರೀಕ್ಷೆ ಬರೆಯುವಂತ ವಿದ್ಯಾರ್ಥಿಗಳಿಗೂ ಸಹ ಶೇರ್ ಮಾಡಿ. ಎಷ್ಟು ಅಂಕಗಳು ಮಿನಿಮಮ್ ಆಗಿ ಪಡೆದ್ರೆ ಪಾಸ್ ಆಗ್ಬೋದು ಅನ್ನೋ ಒಂದು ಅಂಶವನ್ನು ಸಹ ತಿಳಿದುಕೊಳ್ಳುವುದಕ್ಕೆ ಎಲ್ಲ ವಿದ್ಯಾರ್ಥಿಗಳಿಗೂ ಸಹ ಅನುಕೂಲ ಆಗುವಂತದ್ದಾಗಿರ್ತದೆ. ಬನ್ನಿ ಮೊದಲು ಆದೇಶವನ್ನು ನೋಡೋಣ. ಇಲ್ಲಿ ಕರ್ನಾಟಕ ಸರ್ಕಾರದ ಅಧಿಸೂಚನೆ ಆದೇಶ ಹೊರಡಿಸಿರುವಂತದ್ದಾಗಿದೆ. ಕರ್ನಾಟಕ ಸರ್ಕಾರ ಸಚಿವಾಲಯ, ಬಹುಮಹಡಿ ಕಟ್ಟಡ, ಬೆಂಗಳೂರು, ದಿನಾಂಕ 15/10/2025ರಂದು ಆ ಒಂದು ಆದೇಶಿಸಿರುವಂತದ್ದು ಅಧಿಸೂಚನೆ ಈ ರೀತಿಯಾಗಿರುವಂತದ್ದಾಗಿದೆ. ಈ ಒಂದು ಅಧಿಸೂಚನೆಗೆ ಸಂಬಂಧಿಸಿದಂತೆ ಇಲ್ಲಿ ಡಿಟೇಲ್ ಆಗಿರುವಂತಹ ಎಲ್ಲ ಅಂಶಗಳನ್ನ ಇಲ್ಲಿ ತಿಳಿಸಿಕೊಟ್ಟಿರುವಂತದ್ದಾಗಿರ್ತದೆ. ಈಗ ಈ ಎಲ್ಲ ಅಂಶಗಳನ್ನು ನೀವು ಇಲ್ಲಿ ಸ್ಕ್ರೀನ್ ಶಾಟ್ ತೆಗೆದು ಓದ್ಕೊಳ್ಬಹುದು ಅಥವಾ ನೋಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ನಾವು ಮುಂದಿನ ಅಂಶಗಳನ್ನು ನೋಡ್ಕೊಂಡು ಬರೋಣ. ಇಲ್ಲಿ ನಿಯಮಗಳು ಏನಿರುವಂತದ್ದು, ಶೀರ್ಷಿಕೆ ಮತ್ತು ಪ್ರಾರಂಭ. ಈ ನಿಯಮಗಳನ್ನು ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿಯ ಮೊದಲ ನಿಯಮಗಳ ತಿದ್ದುಪಡಿ 2025 ಎಂದು ಕರೆಯತಕ್ಕದ್ದು ಅಂತ ಹೇಳಿರುವಂತದ್ದು. 2025ರ ತಿದ್ದುಪಡಿ ಅಂತ ಹೇಳಿ ಕರೆಯತಕ್ಕದ್ದು ಅಂತ ಹೇಳಿರುವಂತದ್ದು. ಇನ್ನು ಎರಡನೇದು ಅನುಬಂಧ 3ರ ತಿದ್ದುಪಡಿ ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿಯ ಮೊದಲ ನಿಯಮಾವಳಿಗಳು 1966 ಅನುಬಂಧ 3ರಲ್ಲಿ ಒಂದನೆಯದು ನಿಯಮ 16 ಮತ್ತು ಅದಕ್ಕೆ ಸಂಬಂಧಿಸಿದ ನಮೂದುಗಳಿಗೆ ಈ ಕೆಳಗಿನಂತೆ ಪ್ರತಿಯೋಜಿಸತಕ್ಕದ್ದು ಅನ್ನುವಂಥ ಆದೇಶ ಇಲ್ಲಿರುವಂತಹ ನಿಯಮಾವಳಿಗಳು ಇರುವಂತದ್ದಾಗಿದೆ. ಇಲ್ಲಿ 16ನೇದು ಯಾವ ಒಂದು ಅಂಶ ಇದೆ ಅಂತ ಅಂದಾಗ, ಅಭ್ಯರ್ಥಿಗಳು ಆಂತರಿಕ ಮೌಲ್ಯಮಾಪನ ಮತ್ತು ಬಾಹ್ಯ ಪರೀಕ್ಷೆ ಎರಡೂ ಸೇರಿ ಒಟ್ಟಾರೆ 33%, ಶೇಕಡ 33ರಷ್ಟು ಅಂಕಗಳನ್ನು ಪಡೆದು ಒಟ್ಟು 625 ಅಂಕಗಳಿಗೆ ಕನಿಷ್ಠ 200 ಅಂಕಗಳನ್ನ ಗಳಿಸಿದ್ದಲ್ಲಿ ಒಟ್ಟಾರೆಯಾಗಿ ಎಷ್ಟು 33% ಪಡೆಯಬೇಕಾಗಿರುವಂತದ್ದಾಗಿದೆ. ಅಂದ್ರೆ ಆಂತರಿಕ ಅಂಕಗಳು ಸೇರಿಸಿ ಮತ್ತು ಬಾಹ್ಯ ಅಂಕಗಳು ಎರಡೂ ಸೇರಿಸಿ ಒಟ್ಟಾರೆಯಾಗಿ 33% ಪಡಿಬೇಕಾಗಿರುವಂತದ್ದು. ಇನ್ನು ಎಲ್ಲ ವಿಷಯಗಳು ಸೇರಿಸಿ 206 ಅಂಕಗಳನ್ನ ಮಿನಿಮಮ್ ಆಗಿ ಕನಿಷ್ಠ ಆಗಿ ಗಳಿಸಬೇಕಾಗಿರುವಂತದ್ದು. ಗಳಿಸಿದಲ್ಲಿ ಮತ್ತು ಆಯಾ ವಿಷಯದ ಒಟ್ಟು ಅಂಕಗಳಲ್ಲಿ ಕನಿಷ್ಠ ಶೇಕಡ 30ರಷ್ಟು ಅಂಕಗಳನ್ನು ಪಡೆದಲ್ಲಿ ಅಂತಹ ಅಭ್ಯರ್ಥಿಗಳನ್ನು ಉತ್ತೀರ್ಣರೆಂದು ಘೋಷಿಸಲಾಗುತ್ತದೆ ಅಂತ ಹೇಳಿ ಇಲ್ಲಿ ನಿಯಮಾವಳಿಗಳ ಒಂದು ತಿದ್ದುಪಡಿಯಾಗಿರುವಂತಹ ಅಂಶವನ್ನ ಇಲ್ಲಿ ತಿಳಿಸಿರುವಂತದ್ದು ಆಗಿದೆ. ಈ ಒಂದು ಆದೇಶದ ಪ್ರಕಾರವಾಗಿ ಈಗ SSLC ಪರೀಕ್ಷೆಯಲ್ಲಿ ಎಷ್ಟು ಅಂಕಗಳನ್ನು ಪಡೆಯಬೇಕು ಅನ್ನೋ ಒಂದು ಅಂಶವನ್ನ ನೋಡೋಣ.
ಇಲ್ಲಿ ನಾವೊಂದು ಚಾರ್ಟ್ ನ ರೀತಿಯಲ್ಲಿ ಹಾಕೊಂಡು ಬಂದಿರುವಂತದನ್ನ ನೀವು ಗಮನಿಸಬಹುದು. SSLC exam ನಲ್ಲಿರುವಂತಹ ಸಬ್ಜೆಕ್ಟ್ಗಳು ಎಷ್ಟಿರ್ತವೆ? ಲ್ಯಾಂಗ್ವೇಜ್ 1 ಸಬ್ಜೆಕ್ಟ್ ಇರುವಂತದ್ದು, ಕನ್ನಡ ಓದ್ತಾ ಇದ್ದಲ್ಲಿ ಕನ್ನಡ ಇರುವಂತದ್ದಾಗಿರ್ತದೆ, ಇತರ ಭಾಷೆಗಳು ಓದ್ತಾ ಇರೋದಲ್ಲಿ ಇತರ ಭಾಷೆಗಳಿರುವಂತದ್ದು. ಫಸ್ಟ್ ಲ್ಯಾಂಗ್ವೇಜ್ ಅಥವಾ ಲ್ಯಾಂಗ್ವೇಜ್ 1, ಫಸ್ಟ್ ಲ್ಯಾಂಗ್ವೇಜ್ ಅಂತ ಸಹ ಕರೆಯುವಂಥದ್ದು ಇಲ್ಲಿರುವಂತದ್ದಾಗಿರ್ತದೆ. ಇಲ್ಲಿ ಆಂತರಿಕ ಅಂಕಗಳು ಎಷ್ಟಿರ್ತವೆ? 25 ಆಂತರಿಕ ಅಂಕಗಳಿರುವಂತದ್ದು. ಬಾಹ್ಯ ಅಂಕಗಳು ಮುಖ್ಯ ಪರೀಕ್ಷೆ ಬರೀಬೇಕಾಗಿರುವಂತದ್ದು 100 ಅಂಕಗಳಿಗೆ ಪರೀಕ್ಷೆ ಬರೆಯುವಂಥದ್ದು. ಒಟ್ಟು 125 ಅಂಕಗಳಿಗೆ ಪರೀಕ್ಷೆ ಇರುವಂತದ್ದು, ಆಂತರಿಕ ಸೇರಿಸಿ ಮತ್ತು ಬಾಹ್ಯ ಅಂಕಗಳು ಸೇರಿಸಿ ಎರಡು ಸೇರಿಸಿ 125ಕ್ಕೆ ಇರುವಂತದ್ದು. ಇನ್ನು ಲ್ಯಾಂಗ್ವೇಜ್ 2 ಇಂಗ್ಲಿಷ್ ಓದ್ತಾ ಇದ್ದಲ್ಲಿ ಅಥವಾ ಸೆಕೆಂಡ್ ಲ್ಯಾಂಗ್ವೇಜ್ ಇದ್ದಲ್ಲಿ ಆ ಸೆಕೆಂಡ್ ಲ್ಯಾಂಗ್ವೇಜ್, ಇಲ್ಲಿ ನಾವು language 1, 2, 3, core 1, core 2, core 3 ಅಂತ ಹೇಳಿ ತೋರಿಸಿರುವಂತದ್ದಾಗಿರ್ತದೆ. First language, second language, Kannada, third language ಮತ್ತು ಕೋರ್ ಸಬ್ಜೆಕ್ಟ್ ಆಗಿರುವಂತಹ ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ ಇತರ ವಿಷಯಗಳು ಓದ್ತಾ ಇದ್ದಲ್ಲಿ ಇತರ ವಿಷಯಗಳನ್ನು ನೋಡ್ಕೊಳ್ಬಹುದಾಗಿರುವಂತದ್ದು. ಇಲ್ಲಿ first language Kannada, second language English, third language Hindi, ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ ಈ ರೀತಿಯಾಗಿ ತೆಗೆದುಕೊಂಡಿರುವಂತದ್ದಾಗಿರ್ತದೆ. 6 ವಿಷಯಗಳು ಮಿನಿಮಮ್ ಆಗಿ ಓದ್ಬೇಕಾಗಿರುವಂತದ್ದಾಗಿರ್ತದೆ. ಇಲ್ಲಿ ಫಸ್ಟ್ ಲ್ಯಾಂಗ್ವೇಜ್ಗೆ ಆಂತರಿಕ ಅಂಕಗಳು 25 ಇರುವಂತದ್ದಾಗಿರ್ತದೆ. ಬಾಹ್ಯ ಪರೀಕ್ಷೆ ಬರೆದು ತೆಗೆದುಕೊಳ್ಳುವಂತ ಗರಿಷ್ಠ ಅಂಕಗಳು 100 ಅಂಕಗಳು. ಇತರ ಒಂದು ವಿಷಯಗಳಿಗೆ 20 ಅಂಕಗಳಿಗೆ ಆಂತರಿಕ ಅಂಕಗಳು ಇರುವಂತದ್ದಾಗಿರ್ತದೆ. 80 ಅಂಕಗಳಿಗೆ ಪರೀಕ್ಷೆ ಬರೆಯಬೇಕಾಗಿರುವಂತ ಒಟ್ಟು 100 ಅಂಕಗಳಿಗೆ ಇರುವಂತದ್ದು. ಹೀಗೆ ಪ್ರತಿಯೊಂದು ವಿಷಯಕ್ಕೂ ಸಹ ಇರುವಂತದ್ದು. ಫಸ್ಟ್ ಲ್ಯಾಂಗ್ವೇಜ್ ಮಾತ್ರ ಚೇಂಜ್ ಇರುವಂತದ್ದು, ಉಳಿದಿರುವಂತದ್ದು ಎಲ್ಲ ವಿಷಯಗಳಿಗೂ ಸಹ ಆಂತರಿಕ ಅಂಕಗಳು 20 ಇರುವಂತದ್ದಾಗಿರ್ತದೆ. ಬಾಹ್ಯ ಪರೀಕ್ಷೆ ಬರೀಬೇಕಾಗಿರುವಂತದ್ದು 80 ಅಂಕಗಳಿಗೆ ಪರೀಕ್ಷೆ ಬರೆಯಬೇಕಾಗಿರುವಂತದ್ದು. ಒಟ್ಟು 100 ಅಂಕಗಳಿಗೆ ಒಟ್ಟಾರೆಯಾಗಿ ಆಂತರಿಕ ಅಂಕಗಳು ಮತ್ತು ಬಾಹ್ಯ ಪರೀಕ್ಷೆ ಅಂಕಗಳು ಸೇರಿಸಿ 100 ಅಂಕಗಳಿಗೆ ಇರುವಂತದ್ದು ಆಗಿರ್ತದೆ. ಎಲ್ಲ ಒಟ್ಟಾರೆಯಾಗಿ ಆರು ಸಬ್ಜೆಕ್ಟ್ಗಳು ಸೇರಿಸಿ ಆಂತರಿಕ ಅಂಕಗಳು 125 ಗರಿಷ್ಠ ಅಂಕಗಳು ಇರುವಂತದ್ದಾಗಿರ್ತದೆ. ಇನ್ನು ಬಾಹ್ಯ ಪರೀಕ್ಷೆಯಲ್ಲಿ ಇರುವಂತಹ ಅಂಕಗಳು ಗರಿಷ್ಠ 500. ಒಟ್ಟು ಗರಿಷ್ಠ ಅಂಕಗಳೆಷ್ಟು? 625ಕ್ಕೆ SSLC ಪರೀಕ್ಷೆ 625 ಅಂಕಗಳಿಗೆ ಪರೀಕ್ಷೆ ನಡೆಯುವಂತದ್ದು ಆಗಿರ್ತದೆ. ಆಂತರಿಕ ಅಂಕಗಳು ಸೇರಿಸಿ ಆಂತರಿಕ ಅಂಕಗಳು 125, ಬಾಹ್ಯ ಅಂಕಗಳು ಪರೀಕ್ಷೆ ಬರೆಯುವಂತ ಅಂಕಗಳು 500, ಒಟ್ಟು 625ಕ್ಕೆ ಅಂಕಗಳಿರುವಂತದ್ದಾಗಿರ್ತದೆ. ನೀವು SSLC marks card ಸಹ ಗಮನಿಸಿರ್ಬೋದು. ಈ ರೀತಿಯಾಗಿ 625ಕ್ಕೆ ಇರುವುದು. ಇದರಲ್ಲಿ ಮುಂಚೆ ಏನಾಗ್ತಾ ಇತ್ತು, ಬಾಹ್ಯ ಪರೀಕ್ಷೆಯಲ್ಲಿ ಕನಿಷ್ಠ 28 ಅಂಕಗಳನ್ನ ಇಲ್ಲಿ ಸಂಪಾದಿಸಬೇಕಾಗಿರುವಂತದ್ದು ಕನಿಷ್ಠವಾಗಿರುವಂತದ್ದಾಗಿರುತ್ತೆ. ಈಗ ಒಂದು ನಿಯಮಾವಳಿ ತಿದ್ದುಪಡಿಯ ಪ್ರಕಾರವಾಗಿ ಹೊಸದಾಗಿ ಈ ಬಾರಿ ಪರೀಕ್ಷೆ ಬರೀತಾ ಇರುವಂತವರಿಗೆ ಆಂತರಿಕ ಅಂಕಗಳು ನೀವು ಎಷ್ಟಾದ್ರೂ ತಗೊಳ್ಬಹುದು. ಗರಿಷ್ಠ ಅಂದ್ರೆ 25, ಫಸ್ಟ್ ಲ್ಯಾಂಗ್ವೇಜ್ ಆಗಿದ್ದಲ್ಲಿ ಇಲ್ಲಿ 25 ಮತ್ತು 20 ಎರಡನ್ನು ನೀವು ಗಮನಿಸಿಕೊಳ್ಳಿ. ಎಷ್ಟು ಆದರೂ ಅಂಕಗಳನ್ನ ಇಲ್ಲಿ ಪಡೆದುಕೊಳ್ಬಹುದಾಗಿರುವಂತದ್ದು. ಗರಿಷ್ಠ ಎಷ್ಟು ಅಂಕಗಳು ಫಸ್ಟ್ ಲ್ಯಾಂಗ್ವೇಜ್ಗೆ 25, ಇತರ ಒಂದು ವಿಷಯಗಳಿಗೆ 20 ಇರುವಂತದ್ದು. ಇಲ್ಲಿ ಗರಿಷ್ಠಕ್ಕೆ ಗರಿಷ್ಠ ಅಂಕಗಳನ್ನು ಸಹ ಇಲ್ಲಿ ಸಂಪಾದನೆ ಮಾಡಿಕೊಳ್ಳುವುದಕ್ಕೆ ಅವಕಾಶ ಇರುವಂತದ್ದಾಗಿರ್ತದೆ. ಪ್ರಾಜೆಕ್ಟ್ ಬರಿಬೇಕಾಗಿರುವಂತದ್ದು, ಟೆಸ್ಟ್ ಗಳನ್ನ ಸರಿಯಾಗಿ ಬರೆಯುವುದಕ್ಕೆ ಅವಕಾಶ ಇರುವಂತದ್ದು. ಸ್ವಲ್ಪ ಸ್ವಲ್ಪ ಒಂದು ಸಿಲೆಬಸ್ ಇರುವ ಕಾರಣಕ್ಕೋಸ್ಕರ ಇಲ್ಲಿ ಏನಾಗುವಂಥದ್ದು, ಸಂಪೂರ್ಣವಾಗಿರುವಂತಹ ಅಂಕಗಳನ್ನು ಸಂಪಾದನೆ ಮಾಡಿಕೊಳ್ಳುವುದಕ್ಕೆ ಸಾಧ್ಯತೆ ಇರುವಂತದ್ದು ಆಗಿರುವಂತದ್ದಾಗಿರ್ತದೆ. ಹಾಗಾಗಿ ಒಂದು ಅಂದಾಜಿನ ಪ್ರಕಾರವಾಗಿ ಸಂಪೂರ್ಣ ಅಂಕಗಳನ್ನು ತೆಗೆದುಕೊಂಡಿದ್ದೇ ಆದಲ್ಲಿ, ಒಂದು ವೇಳೆ ಇಲ್ಲಿ ಕಡಿಮೆ ಅಂಕಗಳು ಬಂದಿದ್ದೇ ಆದಲ್ಲಿ ಅಷ್ಟು ಅಂಕಗಳನ್ನು ಮೈನಸ್ ಮಾಡಬೇಕಾಗಿರ್ತದೆ. ಇಲ್ಲಿ ಬಾಹ್ಯ ಪರೀಕ್ಷೆಯಲ್ಲಿ ಅದಕ್ಕಿಂತಲೂ ಹೆಚ್ಚು ಅಂಕಗಳನ್ನು ಇಲ್ಲಿ ಸಂಪಾದನೆ ಮಾಡಿಕೊಳ್ಬೇಕಾಗಿರುವಂತಹ ಅವಶ್ಯಕತೆ ಇರುವಂತದ್ದು ಆಗಿರ್ತದೆ. ಇಲ್ಲಿ ಫಸ್ಟ್ ಲ್ಯಾಂಗ್ವೇಜ್ ನಲ್ಲಿ 25 ಅಂಕಗಳನ್ನು ನಾವು ಸಂಪಾದಿಸಿದ್ದಾರೆ ಅನ್ಕೊಳ್ಳೋಣ. ಅಥವಾ ಇಲ್ಲಿ ಎಷ್ಟು, ಒಂದು ವೇಳೆ 24 ತೆಗೆದುಕೊಂಡಿದ್ದಲ್ಲಿ 24, 23 ತೆಗೆದುಕೊಂಡಿದ್ದಲ್ಲಿ 23 ಪರಿಗಣಿಸಿಕೊಳ್ಬಹುದು. ನಾವು 25ಕ್ಕೆ 25 ತೆಗೆದುಕೊಂಡಿದ್ದಾರೆ ಅಂತ ಹೇಳಿ ಅನ್ಕೊಂಡಾಗ ಇಲ್ಲಿ ಬಾಹ್ಯ ಪರೀಕ್ಷೆಯಲ್ಲಿ ಎಷ್ಟು ಅಂಕಗಳನ್ನು ತೆಗೆದುಕೊಳ್ಬೇಕು? ಕನಿಷ್ಠ 16 ಅಂಕಗಳು, ಎರಡು ಸೇರಿಸಿ 41 ಅಂಕಗಳಾಗ್ತವೆ. ಆಗ 33% ಫಸ್ಟ್ ಲ್ಯಾಂಗ್ವೇಜ್ ನಲ್ಲಿ ಆಗುವಂತದ್ದಾಗಿದೆ. ಇನ್ನು ಇತರ ಒಂದು ಸಬ್ಜೆಕ್ಟ್ ಗಳಿಗೆ ನೋಡಿದಾಗ 20ಕ್ಕೆ 20 ಸಂಪೂರ್ಣವಾಗಿರುವಂತಹ ಆಂತರಿಕ ಅಂಕಗಳನ್ನು ಸಂಪಾದನೆ ಮಾಡಿದ್ದೇ ಆದಲ್ಲಿ ಇಲ್ಲಿ ಎಷ್ಟಾದರೂ ತೆಗೆದುಕೊಳ್ಬಹುದು. ನಾವೊಂದು ಅಂದಾಜಿನ ಪ್ರಕಾರವಾಗಿ 20ಕ್ಕೆ 20 ತೆಗೆದುಕೊಂಡಿದ್ದೇ ಆದಲ್ಲಿ ಮುಂದೆ ಇಲ್ಲಿ ಬಾಹ್ಯ ಪರೀಕ್ಷೆಯಲ್ಲಿ ಎಷ್ಟು ತಗೊಳ್ಬೇಕು? 13 ಅಂಕಗಳನ್ನ ಇಲ್ಲಿ ಕಡ್ಡಾಯವಾಗಿ ತೆಗೆದುಕೊಳ್ಬೇಕಾಗಿದೆ. ಇವೆರಡು ಸೇರಿಸಿದ್ರೆ ಎಷ್ಟಾಗ್ತದೆ? ಇದು ಪ್ಲಸ್ ಇದು ಎರಡು ಸೇರಿಸಿದ್ರೆ ಇಲ್ಲಿ ಏನಾಗುವಂಥದ್ದು 33 ಅಂಕಗಳು, ಅಂದ್ರೆ 33% ಆಗುವಂಥದ್ದು, 33%. ಹೀಗೆ ಎಲ್ಲ ವಿಷಯಗಳಿಗೆ ಏನಾಗುವಂಥದ್ದು ಆಂತರಿಕ ಅಂಕಗಳು ಮತ್ತು ಬಾಹ್ಯ ಅಂಕಗಳು ಸೇರಿಸಿ ಒಟ್ಟಾರೆಯಾಗಿ 33% ಅಂಕಗಳನ್ನ ಸಂಪಾದನೆ ಮಾಡ್ಕೊಳ್ಬೇಕಾಗಿರುವಂಥದ್ದು. ಎಲ್ಲ ವಿಷಯಗಳಲ್ಲಿ 33, ಇನ್ನು ಫಸ್ಟ್ ಲ್ಯಾಂಗ್ವೇಜ್ ನಲ್ಲಿ 41 ಅಂಕಗಳು ಅಂದ್ರೆ 33% ಆಗುವಂತದ್ದಾಗಿರುತ್ತೆ. ಯಾಕೆಂದರೆ ಇದು 125 ಅಂಕಗಳಿಗೆ ಎರಡು ಸೇರಿಸಿ ಆಂತರಿಕ ಮತ್ತು ಬಾಹ್ಯ ಅಂಕಗಳು ಸೇರಿಸಿ 125ಕ್ಕೆ ಇರುವುದರಿಂದ ಹಾಗಾಗಿ ಇಲ್ಲಿ 41 ಅಂಕಗಳನ್ನು ತೆಗೆದುಕೊಳ್ಬೇಕಾಗಿರುವಂಥದ್ದು. ಒಟ್ಟಾರೆಯಾಗಿ ಇಲ್ಲಿ ಆಂತರಿಕ ಅಂಕಗಳು 125ಕ್ಕೆ 125 ತೆಗೆದುಕೊಂಡಾಗ ಬಾಹ್ಯ ಪರೀಕ್ಷೆಯಲ್ಲಿ ಕನಿಷ್ಠ 81 ಅಂಕಗಳು ಎಲ್ಲ ವಿಷಯಗಳಲ್ಲಿ, ಇದರಲ್ಲಿ 16, 13, 13, 13, 13, 13 ಅಂಕಗಳನ್ನು ತೆಗೆದುಕೊಂಡಿದ್ದೆ ಅದರಲ್ಲಿ 81 ಅಂಕಗಳು, ಒಟ್ಟಾರೆಯಾಗಿ 206 ಅಂಕಗಳು ಆಗುವಂತದ್ದಾಗಿರುತ್ತೆ. 206 ಅಂಕಗಳನ್ನ ಮಿನಿಮಮ್ ಆಗಿ ಪಡೆದಿದ್ದೇ ಆದಲ್ಲಿ SSLC ಪರೀಕ್ಷೆಯನ್ನ ಪಾಸ್ ಆಗುವಂತದ್ದಾಗಿರುತ್ತೆ. ಇಲ್ಲಿ ಇನ್ನೂ ಒಂದು ಅಂಶವನ್ನ ನಾವು ಗಮನಿಸಬಹುದು. 625 ಅಂಕಗಳಿಗೆ ಕನಿಷ್ಠ 206 ಅಂಕಗಳು ಗಳಿಸಿದಲ್ಲಿ ಆಯಾ ವಿಷಯದ ಒಟ್ಟು ಅಂಕದಲ್ಲಿ ಕನಿಷ್ಠ 30% ಅಂಕ ಗಳಿಸಿದ್ದಲ್ಲಿ ಸಹ ಉತ್ತೀರ್ಣರಾಗುವಂಥದ್ದು ಆಗಿರುತ್ತೆ. ಅಂದ್ರೆ ಇಲ್ಲಿ ಏನಂದಾಗ ಯಾವುದೋ ಒಂದು ವಿಷಯದಲ್ಲಿ ಹೆಚ್ಚಿನ ಅಂಕಗಳನ್ನು ಸಂಪಾದನೆ ಮಾಡ್ಕೊಂಡಿರುವಂಥದ್ದು. ಈಗ ಬೇರೆ ಸಬ್ಜೆಕ್ಟ್ ಯಾವುದೋ ಒಂದು ಸುಲಭವಾಗಿರುವಂತಹ ಸಬ್ಜೆಕ್ಟ್ ಆಗಿರ್ಬೋದು, ಅಥವಾ ನಿಮ್ಗೆ ಯಾವ ಒಂದು ಸುಲಭ ಅನಿಸ್ತದೋ ಅಥವಾ ಆಸಕ್ತಿ ಇರುವಂತಹ ಸಬ್ಜೆಕ್ಟ್ ನಲ್ಲಿ ಈ ಕನ್ನಡದಲ್ಲಿ ನೀವು ಹೆಚ್ಚಿಗೆ ಇಲ್ಲಿ 25 ಪ್ಲಸ್ ಇಲ್ಲೊಂದು 40 ಅಂಕ ಸಂಪಾದನೆ ಮಾಡ್ಕೊಂಡಿದ್ದಾರೆ. ಇಲ್ಲಿ 25 ಪ್ಲಸ್ 40 65 ಅಂಕಗಳಾಗುವಂತದ್ದಾಗಿರ್ತದೆ. ಇನ್ನು ಉಳಿದಿರುವಂತಹ ಸಬ್ಜೆಕ್ಟ್ಗಳಲ್ಲಿ ಯಾವುದೋ ಒಂದು ಸಬ್ಜೆಕ್ಟ್ ನಲ್ಲಿ ಯಾವುದೋ ಟಫ್ ಆಗಿರ್ತದೆ. ಉದಾಹರಣೆಯಾಗಿ ಗಣಿತ ಟಫ್ ಇರ್ಬೋದು ಅಥವಾ ಇನ್ಯಾವುದೋ ಟಫ್ ಇರ್ಬೋದು. ಇದರಲ್ಲಿ 13ಕ್ಕೆ ಕನಿಷ್ಠ 10, ಇಲ್ಲಿ ಆಂತರಿಕ ಅಂಕ 20 ತೆಗೆದುಕೊಂಡಿದ್ದೇ ಆದಲ್ಲಿ ಇಲ್ಲಿ ನಾವು ಪರಿಗಣಿಸ್ತಾ ಇರುವಂತದ್ದು 10 ಅಂಕಗಳನ್ನು ತೆಗೆದುಕೊಂಡಿದ್ದಲ್ಲೂ ಸಹ ಒಟ್ಟೆ ಎಷ್ಟಾಗ್ತದೆ 30 ಅಂಕಗಳಾಗುವಂತದ್ದಾಗಿರುತ್ತೆ. ಅಂತ ಒಂದು ಸಂದರ್ಭದಲ್ಲೂ ಸಹ ಉತ್ತೀರ್ಣತೆಯನ್ನ ಕೊಡಲಾಗುವಂಥದ್ದು ಆಗಿರ್ತದೆ. ಹಾಗಾಗಿ ಇಲ್ಲಿ ನೀವು ಗಮನಿಸಬೇಕಾಗಿರುವಂತದ್ದು ಒಟ್ಟಾರೆಯಾಗಿ ಎಲ್ಲ ಸಬ್ಜೆಕ್ಟ್ಗಳು ಸೇರಿಸಿ 206 ಅಂಕಗಳು ಮಿನಿಮಮ್ ಆಗಿ ಸಂಪಾದನೆ ಮಾಡಬೇಕಾಗಿರುವಂತದ್ದು. ಆಂತರಿಕ ಅಂಕಗಳು ಮತ್ತು ಬಾಹ್ಯ ಪರೀಕ್ಷೆ ಅಂಕಗಳು ಸೇರಿಸಿ ಮಿನಿಮಮ್ ಆಗಿ 206 ಅಂಕಗಳನ್ನು ಸಂಪಾದನೆ ಮಾಡಬೇಕಾಗಿರುವಂತದ್ದು. ಒಂದು ವೇಳೆ ಯಾವುದೋ ಒಂದು ಸಬ್ಜೆಕ್ಟ್ ನಲ್ಲಿ ಕಡಿಮೆ ಬಂದಿದ್ದೇ ಆದಲೂ ಸಹ ಏನು 30 ಅಂಕಗಳನ್ನು ಸಂಪಾದನೆ ಮಾಡಿದ್ದೇ ಆದಲ್ಲೂ ಸಹ ಉತ್ತೀರ್ಣತೆ ಬರುವಂತದ್ದಾಗಿರ್ತದೆ. ಆದ್ರೆ ಉಳಿದಿರುವಂತಹ ಸಬ್ಜೆಕ್ಟ್ಗಳಲ್ಲಿ ಏನಾಗಬೇಕಾಗಿರುವಂತದ್ದು, ಇಲ್ಲಿ ಎಷ್ಟು ಕಡಿಮೆ ಬಿದ್ದಿರ್ತದೆ ಅಂದ್ರೆ 3 ಅಂಕಗಳು ಇಲ್ಲಿ ಕಡಿಮೆ ಇರುವಂತದ್ದಾಗಿರ್ತದೆ. ಈ 3 ಅಂಕಗಳಿಗಿಂತ ಹೆಚ್ಚು ಅಂಕಗಳನ್ನ ಉಳಿದಿರುವಂತಹ ಸಬ್ಜೆಕ್ಟ್ ನಲ್ಲಿ ತೆಗೆದುಕೊಂಡಿದ್ದೆ ಆದಲ್ಲಿ 206 ಅಂಕಗಳಾಗುವಂತದ್ದಾಗಿರ್ತದೆ. ಆವಾಗ SSLC ಪರೀಕ್ಷೆ ಪಾಸ್ ಆಗುವಂತದ್ದು ಆಗಿರ್ತದೆ. ಇಲ್ಲಿ ನಾವು ಗಮನಿಸಿರುವಂತಹ ಅಂಶ ಏನಂದಾಗ ಆಂತರಿಕ ಅಂಕಗಳು ಮತ್ತು ಬಾಹ್ಯ ಅಂಕಗಳು ಎರಡೂ ಸೇರಿಸಿ ಉತ್ತೀರ್ಣತೆಗೆ ಪರಿಗಣಿಸ್ತಾ ಇರುವಂತದ್ದಾಗಿರ್ತದೆ. ಹಾಗಾಗಿ ಆ ಮ್ಯಾಕ್ಸಿಮಮ್ ಸಾಧ್ಯವಿರುವಷ್ಟು ಆಂತರಿಕ ಅಂಕಗಳನ್ನು ನೀವು ಸಂಪಾದನೆ ಮಾಡಿಕೊಳ್ಳಲೇಬೇಕಾಗಿರುವಂತದ್ದು. ಸಂಪಾದನೆ ಮಾಡಿಕೊಂಡಿದ್ದಾಗ ಬಾಹ್ಯ ಪರೀಕ್ಷೆಯಲ್ಲಿ ಇನ್ನೇ ಒಂದಿಷ್ಟು ಕಡಿಮೆ ಅಂಕಗಳು ಬಂದಿದೆ ಆದಲ್ಲೂ ಸಹ ಉತ್ತೀರ್ಣತೆ ಆಗುವುದಕ್ಕೆ ಸಾಧ್ಯ ಆಗುವಂತದ್ದು. ಸಾಧ್ಯವಿರುವಷ್ಟು ಇಲ್ಲಿ ಮಿನಿಮಮ್ ಆಗಿ ಪಾಸ್ ಆಗುವುದಕ್ಕಾಗಿ ಎಷ್ಟು ಬೇಕು ಅನ್ನೋ ಒಂದು ಅಂಕಗಳನ್ನು ನಾವಿಲ್ಲಿ ನೋಡ್ಕೊಂಡಿರುವಂತದ್ದು. ಸಾಧ್ಯವಿರುವಷ್ಟು ಏನ್ ಮಾಡ್ಬೇಕಾಗಿರುತ್ತೆ, ಹೆಚ್ಚು ಹೆಚ್ಚು ಅಂಕಗಳನ್ನು ಸಂಪಾದನೆ ಮಾಡಿಕೊಳ್ಳುವುದಕ್ಕಾಗಿ ಪ್ರಯತ್ನಿಸಬೇಕಾಗಿರುವಂತದ್ದಾಗಿರ್ತದೆ. ಇದಕ್ಕಾಗಿ ನಾವು ಸಾಕಷ್ಟು ವಿಡಿಯೋಗಳನ್ನು ಸಹ ಸಿದ್ಧಪಡಿಸಿರುವಂತದ್ದಾಗಿರ್ತದೆ. ಪರೀಕ್ಷೆಗಾಗಿ ಹೇಗೆ ಸಿದ್ಧತೆ ಮಾಡ್ಕೊಳ್ಬೇಕು, ಪ್ರತಿದಿನ ಏನನ್ನ ಅಧ್ಯಯನ ಮಾಡಬೇಕು, ಟೈಮ್ ಟೇಬಲ್ ಅನ್ನು ಹೇಗೆ ರಚಿಸಿಕೊಳ್ಬೇಕು ಮತ್ತು LBAದ ಪ್ರಶ್ನೆಗಳು ಮತ್ತು ಅವುಗಳ ಮಾದರಿ ಉತ್ತರಗಳನ್ನು ಸಹ ನಾವು ವಿಡಿಯೋ ರೂಪದಲ್ಲಿ ಸಿದ್ಧಪಡಿಸಿರುವಂತದ್ದು. ಅವುಗಳನ್ನ ನೀವು ಅಭ್ಯಾಸಕ್ಕಾಗಿ ಅಥವಾ ಪ್ರಾಕ್ಟೀಸ್ಗಾಗಿ ಬಳಸಿಕೊಂಡು ಪರೀಕ್ಷೆಗಾಗಿ ಸಿದ್ಧತೆ ಮಾಡಿಕೊಳ್ಬಹುದಾಗಿರುವಂತದ್ದಾಗಿರ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಹಾಗೂ SSLC ಪರೀಕ್ಷೆ ಬರೀತಾ ಇರುವಂತಹ ಎಲ್ಲ ನಿಮ್ಮ ಸ್ನೇಹಿತ ಮಿತ್ರರಿಗೂ ಸಹ ಈ ವಿಡಿಯೋವನ್ನು ಶೇರ್ ಮಾಡಿ. ಅಂಕಗಳು ಎಷ್ಟು ಮಿನಿಮಮ್ ಆಗಿ ತೆಗೆದುಕೊಂಡಿದ್ದೆ ಆದಲ್ಲಿ ಪಾಸ್ ಆಗಬಹುದು ಅನ್ನೋ ಒಂದು ಅಂಶವನ್ನು ತಿಳಿದುಕೊಳ್ಳುವುದಕ್ಕೆ ಸಾಧ್ಯವಾಗುವಂತದ್ದಾಗಿರ್ತದೆ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.